ಇಂಡಸ್ಟ್ರಿಗೆ ಬಂದ್ಮೇಲೆ ಮಿಡ್ ನೈಟ್ ಅಭಿಮಾನಿಗಳ ಸಪೋರ್ಟ್ ಆಗಿರ್ಬೋದು, ಜೊತೆಗೆ ಫ್ಯಾಮಿಲಿ ಸಪೋರ್ಟ್ ಆಗಿರ್ಬೋದು, ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೀರಾ. ಸೊ ಎಷ್ಟು ಖುಷಿ ಕೊಡುತ್ತೆ?
ಹೇಳೋಕ್ಕೆ ಆಗ್ತಿಲ್ಲ ನನಗೆ. ನಾನು ಫಸ್ಟ್ ಟೈಮ್ ಹೇಳ್ದಂಗೆ ಇಷ್ಟು ಅದ್ಧೂರಿಯಾಗಿ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಆಗಿರೋದು ಇದೇ ಮೊದಲನೇ ಬಾರಿ. ಆ, ನಾನು ನನ್ನ ತಂದೆ ತಾಯಿಗೆ ಈಗಲೂ ನಾನು ಅವರ ಮಗು, ಪುಟ್ಟ ಮಗು. ಸೊ ಅವರಿಬ್ರು ಫಸ್ಟ್ ಟೈಮ್ ನನಗೆ ಈಗಲೂ ಕೂಡ ಒಂಥರ ಆ, ಆ, ಕಷ್ಟ ಆಗುತ್ತೆ. ಅವರಿಬ್ರು ನಾನು ಅಕ್ಕಪಕ್ಕದಲ್ಲಿ ನಿಂತು ನಾನು ಅವ್ರಿಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿರ್ಬೇಕಾದ್ರೆ, ನಾನು ಪುಟ್ಟ ಮಗು ಇದ್ದಾಗ ನನ್ನ ಜೊತೆ ಅಕ್ಕಪಕ್ಕ ನಿಂತಿದ್ದವರೇ ಅವರು. So after so many years, ಇವ ನಾನು ಇಷ್ಟು ವರ್ಷ ಯಾವತ್ತೂ ನಮ್ಮ ತಂದೆ ತಾಯಿನ ನಾನು ಎಲ್ಲೂ ಎಲ್ಲೂ ಯಾವ ವೇದಿಕೆಲೂ ಪರಿಚಯ ಮಾಡಿರಲಿಲ್ಲ. ಸೊ ಮೊದಲನೇ ಬಾರಿ ನಮ್ಮ ತಂದೆ ತಾಯಿ ಜೊತೆ ನಾನು ಈ ಒಂದು ವೇದಿಕೆನ ಹಂಚ್ಕೊಂಡಿದ್ದು ನನ್ನ ಹುಟ್ಟುಹಬ್ಬದ ದಿನ, ಅವ್ರು ಜನ್ಮ ಕೊಟ್ಟಿದ್ದ ದಿನ, ನನ್ನ ತಾಯಿ ಜನ್ಮ ಕೊಟ್ಟಿದ್ದ ದಿನ ಇವತ್ತು. ಸೊ ಅದೊಂಥರ ತುಂಬಾ ಕಷ್ಟ ಆಯಿತು ಅವರಿಬ್ಬರ ಜೊತೆ ನನಗೆ. ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ, ಖುಷಿಗೆ ಅಳು ಬಂತು ನನಗೆ. ಜೊತೆಗೆ ಆ, ಆ, ಇಷ್ಟು ಅದ್ಧೂರಿಯಾಗಿ ಎಲ್ಲ ಫ್ಯಾನ್ಸು, ಓ ಮೈ ಗಾಡ್, ಅನ್ಕೊಂಡಿರ್ಲಿಲ್ಲ ಆ, ಅಷ್ಟು ಪ್ರೀತಿ ಆ್ಯಂಡ್ ಅವರ ವಿಶಸ್ ಇವತ್ತು ನಂಗೆ ಇಷ್ಟು ಸಿಗತ್ತೆ ಅಂತ. ಜೊತೆಗೆ ನೀವು ಎಲ್ರೂ, I know like ಎಲ್ಲರೂ ಬೇಗ ಬಂದರು, ವೇಟ್ ಮಾಡಿ. I hope ನೀವು ಎಲ್ಲರೂ ಊಟ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. And thank you so much ಪ್ರತಿಯೊಬ್ಬರಿಗೂ, ಮಾಧ್ಯಮದವರು ಆಗಿರ್ಬೋದು, ಇಲ್ಲ ನಮ್ಮ ಯೂಟ್ಯೂಬರ್ಸ್ ಆಗಿರ್ಬೋದು, ನೀವು ಎಲ್ರಿಗೂ ತುಂಬ thanks. ನನ್ನ ಒಂದು ಬರ್ತಡೆಗೆ ಬಂದು ನೀವು ಎಲ್ಲರೂ ನನಗೆ ವಿಶ್ ಮಾಡಿದ್ದಕ್ಕೆ thanks.
ಈ ವರ್ಷ ಅಭಿಮಾನಿಗಳಿಗೆ ಯಾವ ಗುಡ್ ನ್ಯೂಸ್ ಕೊಡ್ತಾರೆ?
ಅದೇ ಮೂರು ಸಿನಿಮಾದು ನನ್ನ ಲುಕ್ ರಿವೀಲ್ ಆಗಿರಲಿಲ್ಲ. ಸೊ ಅಯೋಗ್ಯ ತಂಡದಿಂದ ಎಲ್ರಿಗೂ ಗೊತ್ತಿದೆ ಆ ಲುಕ್ it's continue continuation ಅಂತ. ಸೊ ಕಲ್ಟಲ್ಲಿ ಎಲ್ಲರೂ ಕ್ಯೂರಿಯಸಿಟಿ ಇತ್ತು, ಏನು ಪಾತ್ರ ಏನು ಅಂತ. ಸೊ ಅನಿಲ್ ಸರ್ ಅವ್ರು ಬಂದು ಅವರ ಒಂದು ಚಿತ್ರದ ನನ್ನ ಪ- ಪಾತ್ರನ ಆ ಒಂದು ಲುಕ್ ರಿವೀಲ್ ಮಾಡಿ, ಆ, ಜೊತೆಗೆ ಸಿನಿಮಾದ ಡೇಟ್ ರಿಲೀಸ್ ಅನೌನ್ಸ್ ಮಾಡಿದ್ದಾರೆ. ಜಾನ್ವರಿ ಟ್ವೆಂಟಿ ಥರ್ಡ್ ರಿಲೀಸ್ ಆಗ್ತದೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್. ಅದೊಂದು ಖುಷಿ ವಿಚಾರ. ಸೊ ಒಂದು ಬೆಳಗ್ಗೆ ಮ್, ಇನ್- ಅದೇ ಮೂರನೇ ತಾರೀಕು ಬೆಳಗ್ಗೆ ಲ್ಯಾಂಡ್ ಲಾರ್ಡ್ ಏನೋ ಒಂದು ಸರ್ಪ್ರೈಸ್ ಇದೆ ಅಂತೆ, ನನಗೆ ಗೊತ್ತಿಲ್ಲ. ಸೊ ಮೂರು ಸಿನಿಮಾ ನನಗೆ ತುಂಬಾ ಹತ್ರ ಆಗಿರುವಂಥ ಒಂದು cinema, because Ayogya already blockbuster success ಹೊಂದಿರುವಂಥ ಸಿನಿಮಾ. ಆ್ಯಂಡ್ ಕಲ್ಟ್ ಮೊದಲನೇ ಬಾರಿಗೆ ಇಡೀ ಆ, ತಂಡ ಜೊತೆಗೆ ಅಸೋಸಿಯೇಷನ್ ಆ್ಯಂಡ್ ವಂಡರ್ಫುಲ್ ಪಾತ್ರ ಸಿಕ್ಕಿದೆ ನನಗೆ. ಆ್ಯಂಡ್ ಲ್ಯಾಂಡ್ ಲಾರ್ಡ್ ಹೇಳೋದೇ ಬೇಕಾಗಿಲ್ಲ. I am excited. I hope ನೀವೆಲ್ಲರೂ ಅದು ಲುಕ್ ನೋಡಾದ್ಮೇಲೆ ನನಗೆ ನನಗೆ ನೀವು ಪ್ರಶ್ನೆ ಮಾಡೋದಲ್ಲ, ನಾನೇ ನಿಮಗೆ ಪ್ರಶ್ನೆ ಮಾಡ್ತೀನಿ ಹೇಗೆ ಅನಿಸ್ತು ಅಂತ. ಸೊ ಯಾ.
ಸೊ ಇವಾಗ ಅದ್ರದ್ದು ಕಲ್ಟ್ದೊಂದು ಲುಕ್ ರಿವೀಲ್ ಮಾಡಿದ್ದಾರೆ. ಸೊ ಅದರಲ್ಲಿ ಸಿಗರೇಟ್ ಎಲ್ಲ ಇರ್ತದೆ. ಎಷ್ಟೆಷ್ಟು ಸಿಗರೇಟ್?
ಅದ್ರಲ್ಲಿ ಸೀಕ್ರೆಟ್ ಸುಮ್ಮನೆ ಇಟ್ಕೊಂಡಿರೋದು, ಅದು ಗ್ರಾಫಿಕ್ಸ್ ಸ್ಮೋಕ್ ಹೋಗಿರೋದು, ವಿ ಎಫ್ ಎಕ್ಸ್ ಅಲ್ವಾ? ಹಾಂ, ಅದು ನೀವು ನಿಮಗೆ ಚೆನ್ನಾಗಿ.